ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ನಿನ್ನೆ ಎಪಿಸೋಡ್ ನೋಡಿದ್ಮೇಲೆ ನಿಮ್ಗೆ ಹೇಗೆ ಅನಿಸ್ತು, ನಿಮ್ಮ ಮನಸ್ಸಿನ ಮಾತು ಏನಿತ್ತಂತ ಕಮೆಂಟ್ ಮಾಡಿ. ಮುಖ್ಯವಾಗಿ ಏನಪ್ಪ ಇಷ್ಟು ವರಸ್ಟಾಗಿ ಆಟ ಆಡಿದ್ರ ಅಂತ ಅನಿಸ್ತಾ, ಇಲ್ಲ ಇವ್ರೇನಪ್ಪ ಇಷ್ಟು ಬೆಸ್ಟಾಗಿ ಆಟ ಆಡಿದ್ರ ಅಂತ ನಿಮ್ಗೆ ಅನ್ಸಿದ್ಯಾರಂತ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಮುಖ್ಯವಾಗಿ ನಿನ್ನೆ ಎಪಿಸೋಡಲ್ಲಿ ನಡೆದಿದ್ದು 3-4 ಪಾಯಿಂಟ್ ಹೈಲೈಟ್ಸ್ ಇರ್ತವೆ. ಅದು ಮೊದಲೇದಾಗಿ ಕ್ಯಾಪ್ಟನ್ ಸೆಲೆಕ್ಷನ್ಸು. ಯಾಕೋ ಬಿಗ್ ಬಾಸ್ ಫಿಕ್ಸ್ ಮಾಡ್ಕೊಂಡ್ರ ಕ್ಯಾಪ್ಟನ್ ಅಂತೆಲ್ಲ ಅನಿಸ್ತಾ ಇತ್ತು ನನಗೆ. ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ ಕಾರಣಕ್ಕಂತ. ಅದಾದ್ಮೇಲೆ ಗಿಲ್ಲಿ ಮತ್ತು ಕಾವ್ಯ ಅವರು ಅಶ್ವಿನಿ ಗೌಡ ಅವ್ರನ್ನ ಟಾರ್ಗೆಟ್ ಮಾಡಿದ್ದು, ಟ್ರಿಗರ್ ಮಾಡಿದ್ದು, ಯಾವ ರೀತಿ ಅವ್ರನ್ನ ಅದ್ರ ಚೇರ್ ಮೇಲೆ ಕುಂದಿಸಿದ್ರು, ಯಾವ ರೀತಿ ಎಲ್ಲ ಮಾತಾಡಿದ್ರು, ಅವಕಾಶ ಸಿಕ್ಕಾಗ ಉಪಯೋಗಿಸ್ಬೇಕಂತ ಹೇಳಿದ್ದು. ಇದನ್ನೇ ಒಂದು ಗಾದೆ ಮಾತಿದೆ, ಅದು ಯಾವ ಕಾರಣಕ್ಕಂತ ಹೇಳ್ತೀನಿ ಕೂಡ. ಕಷ್ಟ ಬಂದಾಗ ದೇವ್ರ ಕತ್ತೆ ಕಾಲು ಹಿಡಿತಾನಂತೆ, ಆ ಮಾತು ಯಾಕೆ ಬರುತ್ತೆ ಅಂತ ಕೂಡ ಹೇಳ್ತೀನಿ. ಮುಖ್ಯವಾಗಿ ಈ ಎಪಿಸೋಡ್ ಅಲ್ಲಿ ಇದೇ ಹೈಲೈಟ್. ಅವ್ರನ್ನ ಮನಸ್ಸನ್ನ ಟ್ರಿಗರ್ ಮಾಡ್ಬೇಕು, ಅವ್ರನ್ನ ಆ ಮನಸ್ಸಿನ ಗೊಂದಲ ಸಿಲುಗಾಕ್ಸಿ ಅವ್ರನ್ನ ಕರೆಕ್ಟಾಗಿ 12 ನಿಮಿಷ ಸೆಲೆಕ್ಟ್ ಮಾಡಬಾರ್ದು, ಆ ರೀತಿ ಮಾಡ್ಬೇಕು. ಅದ್ರಲ್ಲಿ ಯಶಸ್ವಿ ಆಗ್ತಾರೆ ನಮ್ಮ ಗಿಲ್ಲಿ ಮತ್ತು ಕಾವ್ಯ ಅವರು, ಸಖತ್ತಾಗಿ ಮಾಡ್ತಾರೆ. ಅದಾದ್ಮೇಲೆ ಈ ಎಪಿಸೋಡ್ ಅಲ್ಲಿ ಈ ಸೀರಿಯಲ್ಸ್ ಗ್ಯಾಂಗ್ ಏನಿದೆ, ಸೀರಿಯಲ್ಸ್ ಅವರ ನಟಮಣಿಗಳಿದ್ದಾರೆ, ಅಭಿಷೇಕ್ ಆಗಿರ್ಬೋದು, ಧನು ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ಮೋಸ್ಟ್ ಸೇಫೆಸ್ಟ್ ಪ್ಲೇಯರ್ಸ್ ಅಂತ ಹೇಳ್ತೀನಿ. ಖಂಡಿತ ಅವರು ಉತ್ತಮ ಕಳಪೆ ಅಂತ ಬಂದಾಗ ಇವರಷ್ಟು ವರಸ್ಟ್ ಡಿಸಿಷನ್ ಇನ್ನೊಬ್ಬರು ತಗೊಳಕ್ಕೆ ಆಗಲ್ಲ, ಆ ರೀತಿಯೆಲ್ಲ ಆಟ ಆಡ್ತಾರೆ. ಏನಪ್ಪಾ ಧನು ಎಂತ ಒಳ್ಳೆ ಪ್ಲೇಯರ್ ಅನ್ಕೊಂಡಿದ್ದೆ, ಇವ್ರು ಈಗ ಆಟ ಆಗಿಕ್ಕೆ ಧ್ರುವಂತವ್ರು ಕಳಪೆ ಕೊಡ್ತಾರೆ ಅಂದ್ರೆ ಯಾವ ಮಟ್ಟಕ್ಕೆ ಇವ್ರು ಇಳ್ತಿದ್ದಾರೆ, ಯಾವ ಮಟ್ಟದ ಆಟ ಆಡ್ತಾರೆ ಅಂತ ತುಂಬಾ ಬೇಜಾರಾಗುತ್ತೆ. ಅದೇ ರೀತಿಯಾಗಿ ಅಭಿಷೇಕ್ ಅವರು ಸ್ಪಂದನ್ ಅವ್ರಿಗೆ ಉತ್ತಮ ಕೊಡ್ತಾರೆ. ರಿಟರ್ನ್ ಸ್ಪಂದನ thank you Abhiya ಅಂತ ಬೇರೆ ಆಕ್ಟಿಂಗ್ ಬೇರೆ ಬೇರೆ ಹೇಳ್ತಾರೆ. ಯಾವ ಕಾರಣ ಕೊಡ್ತಾ ಇದ್ರ, ಏನಕ್ಕೆ ಕೊಡ್ತಾ ಇದ್ರ, ಯಾವ ವಿಷಯ ಕೊಡ್ತಾ ಇದ್ರ ಅಂತ ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ಆಟ ಆಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆ ಟಾಸ್ಕ್ ಎಲ್ಲ ಆಡಿದಾರಂತೆ, ತುಂಬಾ ಫೀಲ್ ಆಗಿದ್ದಾಳಂತೆ ಸೋತೀವಂತ, ಆ ಕಾರಣಕ್ಕೆ ಕೊಡ್ತಾರಂತೆ. ಆ ಕಾರಣಕ್ಕೆ ಕೊಡ್ತಾರೆ ನಂಗೆ ಅನಿಸ್ತಾ ಇಲ್ಲ. ನಾನು ಲೈವ್ ಅಪ್ಡೇಟ್ ನೋಡಿದಾಗ ಏನ್ ಅನ್ಸುತ್ತೆ ಅಂದ್ರೆ ಮಧ್ಯರಾತ್ರಿಯಲ್ಲಿ ಮಾತಾಡಕ್ ಸಿಗ್ತಾ ಇದ್ದಾರೆ ಜೊತೆಗೆ ಅಂತೇಳಿ ಕೊಡ್ತಾ ಇದ್ದಾರೆ ಅಂತ ಅನಿಸ್ತಾ ಇತ್ತು. ಆಕ್ಚುಲಿ ಬಿಗ್ ಬಾಸ್ ಹೇಳೋದು ನಿಮ್ಮ ವೈಯಕ್ತಿಕ ಅಲ್ಲ, ಆ ವಾರದಲ್ಲಿ ನಡೆದಿರುವ ಆಟ ಮಾಟ ನಾಡೆ ನುಡಿ ಏನ್ ಆಡಿದಾರೆ, ಏನ್ ಮಾಡಿದಾರೆ, ಯಾವ ಕಾರಣಕ್ಕೆ ಕೊಡ್ತಾರೆ ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ಕೊಟ್ಟಾಗ ಹೊರಗಡೆ ನೋಡೋ ವೀಕ್ಷಕರು ಕೂಡ ನಿಮಗೆ ಒಂದು ಒಳ್ಳೆ ಒಪಿನಿಯನ್ ಕ್ರಿಯೇಟ್ ಆಗುತ್ತೆ. ಫ್ರೆಂಡ್ ಅಂತನೋ ಜೊತೆಗಿರ್ತಾರಂತನೋ ಉತ್ತಮ ಕಳಪೆ ಕೊಡೋದಲ್ಲ. ರಕ್ಷಿತ ನೋಡಿ ಕಲಿಬೇಕು. ಗಿಲ್ಲಿ ವ್ಯಕ್ತಿತ್ವ ನಂಗೆ ಇಷ್ಟ ಆಗಿಲ್ಲ, ಆ ಕಾರಣಕ್ಕೆ ನಾನು ಕಳಪೆ ಕೊಡ್ತೀನಿ. ಎಕ್ಸಾಕ್ಟ್ಲಿ ಕರೆಕ್ಟ್ ಅದು. ಯಾಕಂದ್ರೆ ಗಿಲ್ಲಿಗೆ ಹೇಳ್ತಾರೆ ಅಶ್ವಿನಿ ಗೌಡ ಹೋಗಿ ಸಾರಿ ಕೇಳಿ ನೀವು ಅಂತ, ಗಿಲ್ಲಿ ಆ ಟೈಮಲ್ಲಿ ಒಪ್ಪೋದಿಲ್ಲ. ಆ ಕಾರಣಕ್ಕೆ ನಾನು ಗಿಲ್ಲಿಗೆ ಕಳಪೆ ಕೊಡ್ತೀನಿ ಅಂತ ಹೇಳ್ತಾರೆ. ಅದು ಜೆನ್ಯೂನ್ ರೀಸನ್, ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ. ಯಾಕಂದ್ರೆ ಆ ಟೈಮಲ್ಲಿ ಗಿಲ್ಲಿ ಹೋಗಿ ಕೇಳಿದ್ರೆ ತುಂಬಾ ಚೆನ್ನಾಗಿರೋದು, ಆದ್ರೆ ಹೋಗಿ ಗಿಲ್ಲಿ ಕೇಳಲ್ಲ. ಆ ಕಾರಣಕ್ಕೆ ಉತ್ತಮ ಕಳಪೆ ಕೊಡ್ತಾರೆ, ಕಳಪೆ ಕೊಡ್ತಾರೆ ರಕ್ಷಿತಾ. ಅದು ತುಂಬಾ ಚೆನ್ನಾಗಿತ್ತು. ಈ ರೀತಿ ಥಿಂಕಿಂಗ್ ಮಾಡಿ ಧನು ಕೊಡ್ತಾರೆ ಧ್ರುವಂತ್ ಅವರಿಗೆ. ಏನಂತ ಗೊತ್ತಾ, ನೀನ್ ಎಲ್ಲ ಆಡ್ದೆ, ಟಾಸ್ಕ್ ಆಡ್ದೆ, ವಿನ್ ಆದೆ, ಗೆದ್ದೆ, ಅದಾದ್ಮೇಲೆ ಹೋಗಿ ನೀನು ರಿಯಾಕ್ಟ್ ಮಾಡೋ ರೀತಿ ನಂಗೆ ಚೆನ್ನಾಗಿ ಆಗಿಲ್ಲ.
ನಿನಗೇನಾದ್ರೂ ಮಾಡಿದ್ರ, ನಿಮ್ಗೇನಾದ್ರೂ ಮಾಡಿದ್ರ, ಟಾಸ್ಕ್ ಆಡಿಲ್ವಾ, ಆರ್ಗ್ಯುಮೆಂಟ್ ಮಾಡಿಲ್ವಾ, ನಿನ್ ಥರ ಸೇಫ್ ಗೇಮ್ ಮಾಡಿದಾನ, ಗುಡ್ ಬುಕ್ಸ್ ಅಲ್ಲಿ ಇದಾನ? ಇಲ್ಲ ತಾನೆ. ಯಾರು ಕಂಫರ್ಟ್ ಆಗಿರ್ತಾರೋ, ಯಾರು ಚೆನ್ನಾಗಿ ಆಡ್ತಾರೋ, ಯಾರು ನಿಯತ್ತ ಮಾತಾಡ್ತಾರೋ ಅವ್ರ ಜೊತೆಗೆ ಇರ್ತಾರ ಅವರು. ಅದ್ ಬಿಟ್ಬಿಟ್ಟು ನೀವು ಸ್ಪೆಷಲ್ ಈಗ ತಗೊಂಡೋಗಿ ನಾನು ಕಳಪೆ ಕೊಡ್ತೀನಿ ಅಂದ್ರೆ ನೀವು ರಿಯಲ್ ಆಗಿ ಕಳಪೆಗೆ ಕಾಣ್ತೀರ ಹೊರಗಡೆ ವೀಕ್ಷಕರಿಗೆ ಖಂಡಿತವಾಗ್ಲು. ಈ ಅಭಿಷೇಕ್ ಏನಿದ್ದಾರೆ, ಧನು ಇದ್ದಾರೆ, ಸ್ಪಂದನ ಇದ್ದಾರೆ. ಸ್ಪಂದನ ಲಿಟ್ರಲಿ ಬಿಗ್ ಬಾಸ್ ಮನೇಲಿ ಯಾವ ರೀತಿ ಆಗಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಕಾವ್ಯ ಗಿಲ್ಲಿ ಸಪ್ರೇಟ್ ಆಗಿ ಇವರೇ ರೀಸನ್. ಗಿಲ್ಲಿ ಸಾರಿ ಕೇಳಕ್ ಹೋಗಿದ್ದಾನೆ, ರಘು ಹತ್ರ ಏನ್ ಹೇಳ್ಬೇಕು, ಹೋಗ್ಲಿ ಬಿಡಿ ಸರ್, ಏನೋ ಸಾರಿ ಕೇಳಕ್ ಹೋಗಿದ್ದಾನೆ, ಏನೋ ಇದಾಗಿದೆ, ಅವ್ರೇನೋ ತುಂಬಾ ಫೀಲ್ ಅಲ್ಲಿ ಇದ್ದಾರೆ, ಅಳ್ತಾ ಇದ್ದಾರೆ, ಹೋಗಿ ಸಾರಿ ಕೇಳ ತಪ್ಪೇನಿದೆ ಅಂತ ಹೇಳ್ಬೇಕಲ್ಲ, ಫಿಟ್ಟಿಂಗ್ ಇರ್ತಾರೆ ರಘು ಸರ್. ಅದಕ್ಕೆ ಮತ್ತೆ ನಿಮಗೆ ಬೇಕಾದ ನೀವು ಮಾತ್ರ ಸ್ಟ್ಯಾಂಡ್ ತಗೋಬೇಕು, ಬೇರೆಯವ್ರಿಗೋಸ್ಕರ ಸ್ಟ್ಯಾಂಡ್ ತಗೋಬಾರ್ದು, ಬೇರೆಯವ್ರಿಗೋಸ್ಕರ ಗಲಾಟೆ ಮಾಡಬಾರ್ದು, ಬೇರೆಯವ್ರಿಗೋಸ್ಕರ ಆರ್ಗ್ಯುಮೆಂಟ್ ಮಾಡಬಾರ್ದು ಅಂತ ಈ ರೀತಿ ಫಿಟ್ಟಿಂಗ್ ಇಡೋದು ಹೇಳ್ಬೋದಲ್ಲ, ಚೆನ್ನಾಗಿ ಒಳ್ಳೆ ಮಾತು ಹೇಳ್ಬೋದಲ್ವಾ. ಗಿಲ್ಲಿ ನಿಮ್ ಫ್ರೆಂಡೇ ತಾನೆ, ಅದೇ ರೀ ಅಭಿ ತರ ಧನು ತರ ಕೆನ್ನೆಗೆಲ್ಲ ಗಿಚ್ಕೊಂಡು ಆರಾಮಾಗಿ ಕುತ್ಕೊಂಡು ಇವೆಲ್ಲ ಕಂಫರ್ಟಬಲ್ ಅನ್ಸ್ತವೆ. ಗಿಲ್ಲಿ ಒಂದ್ಸಲ ನೀನು ಆ ಟಾಸ್ಕ್ ಎಲ್ಲ ಚೆನ್ನಾಗ್ ಆಡಲ್ಲ, ಆಟಕ್ಕೆ ಬೇಡ ಅಂದಂಗೆಲ್ಲ ವೈರ್ ಅನ್ಸ್ಬಿಡ್ತಾನೆ. ಈ ಕಾರಣ ಕೂಡ ಕಳಪೆ ಕೊಡ್ತಾರೆ ಗಿಲ್ಲಿಗೆ. ಹೇಳು ಗಿಲ್ಲಿ, ನಿನ್ ವ್ಯಕ್ತಿತ್ವ ಸರಿ ಇಲ್ಲ ಗಿಲ್ಲಿ, ನೀನು ಚೆನ್ನಾಗಿ ಕಾಮಿಡಿ ಮಾಡ್ತೀಯ, ಬಟ್ ಇನ್ನೊಬ್ರು ಕೆಳಗ್ ಮಾಡಿ ಮಾತಾಡ್ತೀಯ, ನನಗೆ ಮಾತಾಡಿದಾಗ ಸರಿಯಾಗ್ಲಿಲ್ಲ, ಅದೇ ರೀತಿಯಾಗಿ ಅವ್ರಿಗೆ ಮಾತಾಡಿದ್ರು ತಪ್ಪಾಗಿತ್ತ, ಈ ರೀತಿ ಹೇಳ್ಬಿಡಿ. ಟಾಸ್ಕ್ ಆಡ್ಲೆ ತಗೊಂಡಿಲ್ಲ, ಇನ್ನೇನೋ ತಗೊಂಡಿಲ್ಲ, ಅದು ತಗೊಂಡಿಲ್ಲ. ನನಗೆ ಅಭಿಷೇಕ್ ಅವರು ಸ್ಪಂದನ ಉತ್ತಮ ಕೊಟ್ಟಾಗ ಯಬ್ಬಾ ಇಂಥವ್ರು ಇದ್ದಾರ, ಹಿಂಗೂ ಆಟ ಆಡ್ತಾರ, ಈ ಕಾರಣ ಕೂಡ ಕಳಪೆ ಉತ್ತಮ ಕೊಡ್ಬೋದು ಅಂತ ನನಗೆ ಆವಾಗ್ಲೇ ಅನ್ಸಿದ್ದು. ಖಂಡಿತವಾಗ್ಲೂ ಹಬ್ಬ ಕೆಲವ್ರು ಇದ್ದಾರೆ. Exactly Ashwini Gowda is a deserved. ಯಾಕಂದ್ರೆ ಕಳಪೆಗಲ್ಲ, ಒಳ್ಳೆಯ ಕಂಟೆಸ್ಟೆಂಟ್ ಅಂತ ಹೇಳಕ್ಕೆ. ಯಾಕಂದ್ರೆ ಅವ್ರು ಫೇಸ್ ಟು ಫೇಸ್ ಮಾತಾಡ್ತಾರೆ, ಏನಾದ್ರು ಅಲ್ಲೇ ಮಾತಾಡ್ತಾರೆ. ಇವ್ರ ತರ ಹೋಗಿ ಬೆನ್ನಿಂದ ಮಾತಾಡಲ್ಲ, ಇವ್ರ ತರ ಹೋಗಿ ಬೆನ್ನಿಗೆ ಚೂರಿ ಹಾಕಲ್ಲ. ಹೋಗ್ಲಿ ಗಿಲ್ಲಿಗೆ ಬೆನ್ನಿಗೆ ಚೂರಿ ಹಾಕ್ತಾರ, ಹಾಕ್ಲಿ. ಇವ್ರಿಗೆ ಇವರೇ ಚೂರಿ ಹಾಕಂತಾರೆ. ಅಭಿನ್ ಕಂಡ್ರೆ ಧನುಗಾಗಲ್ಲ, ಧನು ಕಂಡ್ರೆ ಅಭಿಗಾಗಲ್ಲ, ಮಕ ಮಕ ಕೊಂಡಾಗ ಗೆಳೆಯ ಸ್ನೇಹಿತ ಗೆಳೆಯ ಸ್ನೇಹಿತ ಅಂತಾರೆ. ಆಮೇಲೆ ಧನುಗೆ ಚೂರಿ ಹಾಕ್ತಾನೆ ಅಭಿ, ಅಭಿಗೆ ಚೂರಿ ಹಾಕ್ತಾನೆ ಧನು. ಇಬ್ರು ಕಲ್ತು ಸ್ಪಂದನ ಚೂರಿ ಹಾಕ್ತಾರೆ ಇಬ್ರಿಗೆ. ಈ ರೀತಿ ಆಟ ಆಡ್ತಾರೆ. ಇವ್ರು ಆಟ ನೋಡ್ತಾ ಇದ್ರೆ ಯಾವ ರೀತಿ ಅನಿಸ್ತಾ ಇದೆ ಅಂದ್ರೆ 50 ದಿನಗಳ ಒಂದು ಲೆಕ್ಕ, ಹೀಗೆ ಒಂದು ಲೆಕ್ಕ ಅಂತ ಅನಿಸ್ತಾ ಇದೆ. ಆ ರೀತಿ ಎಲ್ಲ ಆಟ ಆಡ್ತಾ ಇದ್ರೆ ಖಂಡಿತವಾಗ್ಲೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇವ್ರು ಈ ರೀತಿ ಆಟ ಆಡ್ತಾರೆ ಅಂತ. ಎಸ್ಪೆಷಲಿ ಧನು ಅಭಿಷೇಕ್ ಅಂತ, ಆ ಬಾಬಾ ಬಾಬಾ ಏನ್ ನಟನೆ ಮಾಡ್ತಾರೋ ಅಂತ ಕೆಲವ್ರಿಗೆ ಅನ್ಸೋದಂತೂ ಖಂಡಿತವಾಗ್ಲೂ ಸತ್ಯ. ಇನ್ನು ಟೋಟಲ್ ಆಗಿ ಎಪಿಸೋಡ್ ಅಲ್ಲಿ ನೆಗೆಟಿವ್ ಅಂತ ಕಂಡಿದ್ದು ಇದು ನನಗೆ ಅಷ್ಟೇನೆ. ಆಕ್ಚುಲಿ ನಮ್ಮ ಇವರು ಯಾರು ಅಶ್ವಿನಿ ಗೌಡ ಅವರು, ಕಾವ್ಯ, ಇಲ್ಲಿ ಕಾವ್ಯ ಜೆನ್ಯೂನ್ ಆಗಿ ರೀಸನ್ ಕೊಡ್ತಾರೆ. ಕಳಪೆ ಉತ್ತಮ ಅಂತ ಬಂದಾಗ ಉತ್ತಮ ಸೂರಜ್ ಕೊಡ್ತಾರೆ. 3 ಟಾಸ್ಕ್ ಇದ್ರು ಒಂದೇ ಟೀಮಲ್ಲಿ ಆಡಿದ್ರು, ಅಡಿಗೆ ಮನೇಲಿ ಇದ್ರು ತುಂಬಾ ಚೆನ್ನಾಗಿದ್ರು, ಅದೇ ಅಂತ ಕಳಪೆ ಉತ್ತಮ ಕೊಡ್ತಾರೆ. ಅಶ್ವಿನಿ ಅವ್ರಿಗೆ ಒಳ್ಳೆ ರೀಸನ್ ಹೇಳಿ ಕಳಪೆ ಕೊಡ್ತಾರೆ. ಏನಂತೇಳಿ ಕ್ಯಾಪ್ಟನ್ ಅಂತ ಬಂದಾಗ ನೀವು ತಗೋಬೇಕು. ಇನ್ನೂ ಏನು ಹೇಳ್ತಾರೆ, ಇನ್ನೂ ಹೇಳಿದ್ರು ಅಂತ ಕೇಳೋ ವಿಷಯದಲ್ಲ, ಇಲ್ಲಿ ಗೆಲ್ಲಕ್ಕೆ ಬಂದಿರೋದು, ಆ ವಿಷಯ ತಗೋಬೇಕಂತ ಕೊಡ್ತಾರೆ. ಇವ್ರು ಹಂಗಲ್ಲ, ಇವ್ರಿಗೆ ಅವರು, ಅವ್ರಿಗೆ ಇವರು, ಯಾವ ಕಾರಣ ಕೊಡ್ತೀರಾ, ಏನು ಕೊಡ್ತೀರಾ ಅಂತ ತುಂಬ ಕ್ಲಿಯರ್ ಕಟ್ಟಾಗಿ ಅಚ್ಚುಕಟ್ಟಾಗಿ ಆಲೋಚನೆ ಮಾಡಿ ಉತ್ತಮ ಕಳಪೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ವರಸ್ಟ್ ರೀಸನ್ಸ್, ವರಸ್ಟ್ ಒಂದು ಚಾಯ್ಸ್ ಅಂತಾನೆ ಹೇಳ್ಬೋದು. ಎಕ್ಸ್ಪೆಷಲಿ ಅಭಿಷೇಕ್ ಅವ್ರದಂತೂ ఓరే నాయనా అనిపించింది నాకైతే. తెలుగు వచ్చేసింది ఇది ಸ್ಪೆಷಲ್.